ಇಂಡಿಯಾದಲ್ಲಾಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಎಲ್ಲರೂ ಸಹ ತಮ್ಮ ಮನೆಗಳಲ್ಲಿ ನಾಯಿಗಳ ಸಾಕೋದಕ್ಕೆ ಮುಕ್ತ ಅವಕಾಶ ಮತ್ತು ಸ್ವಾತಂತ್ರ್ಯ ಉಂಟು. ಆದ್ರೆ ನೀವು ಯಾವತ್ತಾದ್ರೂ ನಾಯಿಗಳ ಸಾಕೋದನ್ನೇ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ? ಮತ್ತು ಪ್ರಸ್ತುತ ಜನಸಂಖ್ಯಾ ಸ್ಫೋಟದಿಂದ ವಿಶ್ವದ ಬಹುತೇಕ ದೇಶಗಳು ಜನಸಂಖ್ಯೆ ನಿಗ್ರಹಿಸುವಲ್ಲಿ ನಿರತರಾಗಿದ್ರೆ ಚೀನಾ ದೇಶ ಮಾತ್ರ ಮನುಷ್ಯರಿಗೆ ಸಾವೇ ಬರದಂತೆ ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾದ ಲಸಿಕೆ ತಯಾರಿಸಿ ಸಕ್ಸಸ್ ಆಗಿದ್ದಾರೆ ಅನ್ನೋ ರೇರ್ ಫ್ಯಾಕ್ಟ್ ಬಗ್ಗೆ ನಿಮಗೆ ಗೊತ್ತಾ? ಹಾಗೂ ಭಾರತದ ಹನ್ನೆರಡು ಪವಿತ್ರ ಶಿವನ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೇವಲ ಕೇದಾರನಾಥದಲ್ಲಿ ಮಾತ್ರ ಯಾಕೆ ಫೋಟೋ ಮತ್ತು ವಿಡಿಯೋ ಶೂಟ್ ಮಾಡೋದನ್ನ ಬ್ಯಾನ್ ಮಾಡಲಿದ್ದಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಈ ರೀತಿ ದಡತಿ ದೇಹ ಹೊಂದಿರುವವರನ್ನ ಗೌರ್ಮೆಂಟ್ ಜಾಬ್ಗೆ ಆಗಲಿ ಅಥವಾ ಪ್ರೈವೇಟ್ ಜಾಬ್ಗಳಿಗೆ ರಿಜೆಕ್ಟ್ ಮಾಡೋ ದೇಶದ ಬಗ್ಗೆ ನೀವು ಕೇಳಿದ್ದೀರಾ? ಹಾಗೂ ಉಗ್ರಗಾಮಿ ಒಸಾಮಾ ಬಿನ್ ಲಾಡನ್ನ ಸೆರೆ ಹಿಡಿಯಲು ಎಷ್ಟು ವರ್ಷಗಳು ಮತ್ತು ಎಷ್ಟು ಲಕ್ಷ ಸಾವಿರ ಕೋಟಿಗಳು ನಷ್ಟ ಆಗಿದೆ ಅಂತ ನಿಮ್ಗೆ ಗೊತ್ತಾ? ಅಷ್ಟೇ ಅಲ್ಲದೆ ಪ್ಯಾಂಟ್ನಲ್ಲಿರೋ ಈ ಚಿಕ್ಕ ಪ್ಯಾಕಿನ ಉಪಯೋಗ ಏನು ಅಂತ ನಿಮ್ಗೆ ಗೊತ್ತಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಚೀನಾದಲ್ಲಿ ದಿನದಿಂದ ದಿನಕ್ಕೆ ಈ ರೀತಿ ಫಾಸ್ಟ್ಫುಡ್ಗಳ ತಿಂದು ದಪ್ಪವಾಗ್ತಿರೋ ಗೌರ್ಮೆಂಟ್ ಜಾಬ್ ಮತ್ತು ಪ್ರೈವೇಟ್ ಕಂಪನಿ ಎಂಪ್ಲಾಯೀಸ್ಗಳು ಕಡ್ಡಾಯವಾಗಿ ದಿನಾಲು ಎರಡರಿಂದ ಮೂರು ಕಿಲೋಮೀಟರ್ನಷ್ಟು ವಾಕಿಂಗ್ ಅಥವಾ ರನ್ನಿಂಗ್ ಮಾಡಿ ತಮ್ಮ ಬೊಜ್ಜನ್ನು ಕಡಿಮೆ ಮಾಡಿಕೊಂಡು ಸ್ಲಿಮ್ ಆಗಿ ಕಾಣಿಸಬೇಕೆಂದು ಚೈನಾ ಸರ್ಕಾರ ಆದೇಶ ಮಾಡಿದೆಯಂತೆ. ಮತ್ತು ಈ ರೂಲನ್ನು ಯಾವುದೇ ಎಂಪ್ಲಾಯ್ ಬ್ರೇಕ್ ಮಾಡಿದ್ರೆ ಆ ಎಂಪ್ಲಾಯಿಯನ್ನು ಮುಲಾಜಿಲ್ಲದೆ ಜಾಬ್ ಇಂದ ಸಸ್ಪೆಂಡ್ ಮಾಡ್ತಾರಂತೆ. ಈ ರೂಲನ್ನು ನಮ್ಮ ದೇಶದಲ್ಲಿ ತಂದ್ರೆ ಯಾವ ರೀತಿ ಇರುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಟು, ನಾವೆಲ್ಲ ಈ ರೀತಿಯ ಟ್ಯಾಟೋವನ್ನ ನಮ್ಮ ದೇಹದ ಯಾವುದಾದ್ರೂ ಒಂದು ಭಾಗದಲ್ಲಿ ಮಾತ್ರ ಹಾಕಿಸಿಕೊಳ್ತೇವೆ. ಉದಾಹರಣೆಗೆ ಈ ರೀತಿ ಕೈ ಮೇಲೆ ಅಥವಾ ಕುತ್ತಿಗೆ ಭಾಗದಲ್ಲಿ. ಆದ್ರೆ ಇಡೀ ದೇಹದ ಎಲ್ಲಾ ಭಾಗಗಳ ಮೇಲೂ ಟ್ಯಾಟೋ ಹಾಕಿಕೊಂಡವರನ್ನ ನೀವು ನೋಡಿದ್ದೀರಾ? ಇಲ್ಲ ಅಂದ್ರೆ ಇಲ್ಲಿ ನೋಡಿ, ಬ್ರಿಟನ್ನಲ್ಲಿ ವಾಸಿಸುವ ಮೆಲಿಸ್ತಾನೋನ್ ಅನ್ನೋ ಈ ಮಹಿಳೆ ತನ್ನ ದೇಹದ ಪ್ರತಿಯೊಂದು ಭಾಗಕ್ಕೂ ಈ ರೀತಿ ಟ್ಯಾಟೋ ಹಾಕಿಸಿಕೊಂಡು ವರ್ಲ್ಡ್ ರೆಕಾರ್ಡ್ ಅನ್ನು ಸಾಧಿಸಿದ್ದಾರಂತೆ. ಫ್ಯಾಕ್ಟ್ ನಂಬರ್ ತ್ರೀ, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಎಲ್ಲರೂ ಸಹ ನಾಯಿಗಳನ್ನು ಸಾಕ್ತಾರೆ. ಆದ್ರೆ ನೀವು ಯಾವತ್ತಾದ್ರೂ ನಾಯಿಗಳು ಸಾಕೋದನ್ನೇ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತುರ್ಕ್ಮೆನಿಸ್ತಾನ್ ಅನ್ನೋ ದೇಶದಲ್ಲಿ ಮಾತ್ರ ನಾಯಿಗಳನ್ನು ಸಾಕೋದು ಅಲ್ಲಿನ ಸರ್ಕಾರ ಬ್ಯಾನ್ ಮಾಡಿದೆಯಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೆ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number four, ನೀವೆಲ್ಲ ಈ ಕೇದಾರ್ನಾಥ್ ದೇವಸ್ಥಾನವನ್ನ ಯಾವ್ದಾದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ನಿಜ ಜೀವನದಲ್ಲಿ ನೋಡಿರ್ಬೋದು. ಈ ದೇವಸ್ಥಾನದಲ್ಲಿ ಈ ರೀತಿ ಫೋಟೋಗ್ರಫಿ ಹಾಗೂ ವಿಡಿಯೋ ಮಾಡಿಕೊಳ್ಳೋದ್ರಿಂದ ಅಲ್ಲಿನ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಆಗ್ತಿರೋದ್ರಿಂದ ಕೇದಾರ್ನಾಥ್ ಸಮಿತಿ ಒಂದು ನಿರ್ಧಾರಕ್ಕೆ ಬಂದಿದೆ. ಅದೇನಂದ್ರೆ, ಮುಂದಿನ ದಿನಗಳಲ್ಲಿ ಈ ರೀತಿ ಫೋಟೋ ಹಾಗೂ ವಿಡಿಯೋ ಮಾಡೋದನ್ನು ನಿಷೇಧ ಮಾಡುವುದಲ್ಲದೆ ಈ ದೇವಸ್ಥಾನ ಪ್ರವೇಶಕ್ಕೆ ಮೊಬೈಲ್ ಫೋನ್ಸ್ ಹಾಗೂ ಕ್ಯಾಮೆರಾಗಳನ್ನು ಸಹ ಬ್ಯಾನ್ ಮಾಡುತ್ತಂತೆ. ಇದೊಂದು ಸ್ಪಿರಿಚುವಲ್ ಪ್ಲೇಸ್ ಆಗಿರೋದ್ರಿಂದ ನನ್ನ ಪ್ರಕಾರ ಈ ನಿರ್ಧಾರ ಸರಿ ಮತ್ತು ಸಮಿತಿ ಈ ನಿರ್ಧಾರ ಸರಿನಾ ತಪ್ಪಾ ಅಂತ ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಫೈವ್, ಪ್ರಸ್ತುತ ದಿನಗಳಲ್ಲಿ ಇಡೀ ವಿಶ್ವದ ಜನಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕಾಗಿ ಫ್ಯಾಮಿಲಿ ಪ್ಲಾನ್ ಅಂತ ಹತ್ತು ಹಲವು ತಂತ್ರಗಳು ಉಪಯೋಗಿಸಿ ಜನಸಂಖ್ಯೆ ಕಡಿಮೆ ಮಾಡೋದರಲ್ಲಿ ನಿರತರಾಗಿದ್ದಾರೆ. ಆದರೆ ಚೀನಾದ ಜಾನ್ ಕುಯಿ ಅನ್ನೋ ಸೈಂಟಿಸ್ಟ್ ಮಾತ್ರ ಲ್ಯಾಬ್ಗಳಲ್ಲಿ ಈ ರೀತಿ ಸಹಸ್ರಗಟ್ಟಲೆ ಸಾವೇ ಇಲ್ಲದ ಮಕ್ಕಳನ್ನ ತಯಾರಿಸ್ತಿದ್ರಂತೆ. ಅದೃಷ್ಟವಶಾತ್ ಈ ವಿಷಯ ತಿಳಿದ ಚೈನಾ ಗೌರ್ಮೆಂಟ್ ಕ್ವಿಕ್ ಆಗಿ ಆ ಸೈಂಟಿಸ್ಟ್ ಅನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ. ವಿಚಿತ್ರ ಅನಿಸಿದ್ರು ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಉಗ್ರಗಾಮಿ ಹಾಗೂ ಅಮೆರಿಕದ ಪಾಲಿಗೆ ದೇಶದ್ರೋಹಿಯಾಗಿದ್ದಂಥ ಒಸಾಮಾ ಬಿನ್ ಲಾಡನ್ ಎಂತಹ ಕ್ರೂಯಲ್ ಟೆರರಿಸ್ಟ್ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಮೆರಿಕದಲ್ಲಿ ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ವಾಣಿಜ್ಯ ಸಂಸ್ಥೆ ಮೇಲೆ ಬಾಂಬ್ ಹಾಕಿ ಧ್ವಂಸ ಮಾಡಿರೋದಲ್ಲದೆ ಅಮೆರಿಕದ ಹಲವು ಸಿಟಿಗಳ ನಾಶ ಮಾಡಿದ ಈತನನ್ನು ಹಿಡಿಯಲು ಅಮೆರಿಕ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆ ಕಾಲದ ಕೆಲ ರಿಸರ್ಚರ್ಸ್ಗಳು ಹೇಳೋ ಪ್ರಕಾರ ಈತನನ್ನು ಸೆರೆ ಹಿಡಿಯಲು ಹತ್ತು ವರ್ಷ ಸಮಯ ಮತ್ತು ಹೆಚ್ಚು ಕಡಿಮೆ ಆರು ಸಾವಿರ ಕೋಟಿಯಷ್ಟು ಹಣ ಖರ್ಚಾಗಿದೆಯಂತೆ.
ಫ್ಯಾಕ್ಟ್ ನಂಬರ್ ಸೆವೆನ್ ಫ್ರೆಂಡ್ಸ್, ನೀವು ಜೀನ್ಸ್ ಪ್ಯಾಂಟ್ಗಳಲ್ಲಿ ಈ ರೀತಿ ಚಿಕ್ಕ ಪಾಕೆಟ್ ಇರೋದನ್ನ ನೋಡಿಯೇ ಇರ್ತೀರಾ. ಈ ಪಾಕೆಟ್ ಅನ್ನ ಫಿಫ್ತ್ ಪಾಕೆಟ್ ಅಂತ ಕರೆಯಲಾಗುತ್ತೆ. ಕೆಲವರು ಈ ಪಾಕೆಟ್ ಅನ್ನ ಕಾಯಿನ್ಸ್ಗಳಿಡಲು ಯೂಸ್ ಮಾಡಿದ್ರೆ, ಇನ್ನು ಕೆಲವರು ಈ ರೀತಿ ಬಸ್ ಟಿಕೆಟ್ಗಳು ಇಡಲು ಯೂಸ್ ಮಾಡ್ತಾರೆ. ಆದ್ರೆ ಅಸಲಿಗೆ ಈ ಪಾಕೆಟ್ ಅನ್ನ ಹದಿನೆಂಟನೇ ಶತಮಾನದಲ್ಲಿ ಗೋಲ್ಡ್ ಮೈನರ್ಸ್ಗಳು ಈ ರೀತಿಯಾದ ಪಾಕೆಟ್ ವಾಚ್ಗಳ ಇಟ್ಕೊಳ್ಳೋದಕ್ಕೆ ಸಹಾಯವಾಗಲಿ ಅನ್ನೋ ಕಾರಣಕ್ಕೆ ಜೀನ್ಸ್ ಕಂಪನಿಗಳು ಫಿಫ್ತ್ ಪಾಕೆಟ್ ಅನ್ನು ಅಳವಡಿಸಿದ್ವಂತೆ. ನೀವು ಹೆಚ್ಚಾಗಿ ಮೊಬೈಲ್ ಫೋನ್ಸ್ಗಳಲ್ಲಿ ಈ ರೀತಿ ದಿಲ್ ಇಮೋಜಿಯನ್ನ ಮತ್ತು ಈ ರೀತಿ ಲಾಫಿಂಗ್ ಇಮೋಜನ್ನು ಯೂಸ್ ಮಾಡಿರ್ತೀರಿ. ಮತ್ತು ಕೆಲ ರಿಪೋರ್ಟ್ಸ್ಗಳ ಪ್ರಕಾರ ಇಡೀ ವಿಶ್ವದಲ್ಲಿ ಈ ರೀತಿ ಲಾಫಿಂಗ್ ಇಮೋಜಿಯನ್ನ ಜನರು ಹೆಚ್ಚಾಗಿ ಯೂಸ್ ಮಾಡ್ತಾರಂತ ತಿಳಿದು ಬಂದಿದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರವರೆಗೆ ಜನರು ಹೆಚ್ಚಾಗಿ ಈ ರೀತಿ ಕ್ರೈಯಿಂಗ್ ಇಮೋಜಿಯನ್ನ ಯೂಸ್ ಮಾಡಿದ್ದಾರಂತೆ. ಮತ್ತು ಅನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನರು ಮತ್ತೆ ಈ ಲಾಫಿಂಗ್ ಇಮೋಜಿಯನ್ನು ಹೆಚ್ಚಾಗಿ ಯೂಸ್ ಮಾಡಲು ಸ್ಟಾರ್ಟ್ ಮಾಡಿದ್ದಾರಂತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರ ಮಧ್ಯಕಾಲದಲ್ಲಿ ಮಾತ್ರ ಈ ಕ್ರೈಯಿಂಗ್ ಇಮೋಜಿಯನ್ನು ಯಾಕೆ ಹೆಚ್ಚಾಗಿ ಬಳಸಿದ್ದಾರೆ ಹೇಳಿ ನೋಡೋಣ. ಬುದ್ಧಿವಂತರು ಅತಿ ಬೇಗನೆ ಇದನ್ನು ಪತ್ತೆ ಹಚ್ಚಿ ಬಿಡ್ತಾರೆ.